ಸೌಜನ್ಯನ ಅಮ್ಮನು ಸೌಜನ್ಯ ಪಾಪ ರೇಪ್ ಮಂತ್ರದ ತಡಕೀರ್ ಹೋಳು ಧರ್ಮಸ್ಥಳು ಧರ್ಮಸ್ಥಳ ಬಂಡ ಧರ್ಮಸ್ಥಳದ ಸನ್ನಿಧಾನದ ಉಳೈಡತ್ ಧರ್ಮಸ್ಥಳ ಗ್ರಾಮೋಡು ಸೌಜನ್ಯನ ರೇಪು ಮಂತ್ ದುಮ್ಮನಿ ಆ ಇಜ್ಜಣ ಪೊಣ್ಣ ಮನತ್ತಾಣಿ ಆ ಅಂದ ತಪ್ಪ ತಿಕ್ಕಿ ಅಲ್ ಬಾಲೆ ಬೆತ್ತಲೆ ಮಂತ್ ಅಡಕೀರ್ ಅಪ್ಪಾಗ ಈ ಎಡ್ಡೆ ನಕ್ ಓಡೇಬೋದಿತ್ತೇವ್ರಿ ಅಪ್ಪ ಎಡ್ಡೆಣ್ಣಕ್ ಇಜ್ಜ ಮಹೇಶ್ ಅಣ್ಣಗದಾದ ಮಂತೇರಿ ಮಹೇಶ್ ಅಣ್ಣ ಅಲ್ಪ ಇಪ್ಪೆರೆ ಪಲ್ಲಿ ಪಂಡದ್ ಆರೇನು ಗಿಡತ್ತೆರ್ ಆರೆಗ್ ಉಂದು ಆಪುನೊಂದು ಅಪ್ಪಗ ದೆಕ್ಕ್ ಸಾದಿ ಮಹೇಶ್ ಅಣ್ಣ ಇತ್ತೆರ್ನ್ ಇತ್ತನ ಮಹೇಶ್ ಅಣ್ಣೆ ನಡ್ದ್ ಪತ್ತ್ ಪೆರ್ನ ಗೊತ್ತಿತ್ತು ಚಳಿ ಇತ್ತ್ ನಗ್ಲೆ ಐಕ್ ಪೋಡತ್ ಮಹೇಶಣ್ಣಗು ಅನ್ ಗಿಡಪೆರ್ ದೀರ್ ಮಹೇಶ್ ಅಣ್ಣೆ ಪೋಯೆರ್ ಮಹೇಶಣ್ಣ ಪೋಯಿನ್ ದೊಕ ಮೆಕ್ಲೆ ಕುಸಿಯ ಉಂಡು ಈ ಬೇಲೆ ಮನ್ಪೆರೆ ಹಾ ಇನಿ ಆ ಮೆಕ್ಲು ದನಿ ஆ தனி பண்னா ஏறு தனி ஆ தனி தனி தான் போயிருந்தா ஆ தனி கல்பதுக்கு வந்து பாஸ்தேரா எஞ்சினா இத்தனா பண்ணுக்குலேன முண்டே சூழே பேவர் சீன பெண்ணு கல்பாய்னா தனியா ஆ தனி ஆடுத்து பாத பூஜை அனுப்பிடு தண்ணி எங்களை தனிக்குழு எங்களை தனிக்குழு அனுப்பா பண்ணு ஒரு ஒளேத்த இட்டு மட்டன்ன சாரின்னு கவர்மன்றது பாத்திரம் உள்ள வியூ நாயக பண் அஞ்சு நான் பாத்திர ದಣಿ ದಣಿನ ಪಂಡದ ದಣಿನ ಬೋದಾರದ ಎತ್ತದ ಆ ದಣಿ ಏರು ಆ ದಿಪ್ಪು ಅಂದ್ ಮಾತ್ರ ಎಲ್ಲ ಗೊತ್ತಿಪ್ಪು ಅಯ್ಯ ಪನ್ನ ದಣಿಲ ಏರು ಅಂದ್ ಮಾತ್ರ ಎಲ್ಲ ಗೊತ್ತಿಪ್ಪು ಸೌಜನ್ಯನ ಅಮ್ಮ ಒಂದು ಮಗಳನ್ನು ಕಳೆ ಒಂದು ಕಣ ನೀರಡು ಕೈ ದೆಕ್ಕೊಂಡು ಆ ರಡ್ಡ ಪೊನ್ನ ಜೋಕಲು ಕಣ ನೀರಡು ಕೈ ದೆಕ್ಕೊಂಡು ಆ ಮೆಗ್ಗಿ ಆ ಅಮ್ಮೆ ಪೂರ ಬೇಜಾರು ಡುಕ್ಕೊಡಿ ನೀವು ಇಳಿರು ಇತ್ತೆ ನಕ್ಲು ಪನ್ಮಣ ಪಾತೆ ರಂಜನ ಆ ಬೇವರ್ಸಿ ರಂಡೆ ಅಕಲ ಹೆಂಗ ತೆರಿಯಂದು ఆళె రడ్డు బోర్న జోక్లైన దాని మంతాలు పనుమ గొత్తుం అపగ మెక్ మానష్టం ముక్కదే కేసు పరుడి అపగ మెక్ సరి అయిన పాత్రనే మెక్ ఇందాండ పవిత్రమైన జాగ్యత పుదర్ని మెక్ యోగ్యత మెక్లెడు ఉండ ఆ అన్నప్పన క్షేత్రద పుదర్బ యోగ్యత మెక్లగి ఉండ ఎంట్లో ఆ జాగ్య ఉళ్ళ యోగ్యత మెక్లెడ ఉండ ಒಂಜಿ ಪೊಣ್ಣು ಮಗಳೇನು ಒಂಜಿ ಪೊಣ್ಣು ಬೊರ್ಚನ್ನ ತತ್ತದ ತಪ್ಪದ ಅಂಚಿನ ನಾವು ಆತ ಜನತೆ ಎದುರುಡು ತತ್ತದ ಪಾತೇರ್ನ ಹಂಚಿನ ಯೋಗ್ಯತೆ ಉಂಡು ಮಣ್ಣಿಡ್ ಬುಕ್ಕ ಆ ದೇವರನ್ನ ಪುದರ್ ದಪ್ಪನ ಯೋಗ್ಯತೆ ಮೆಕಳ ಬಾಯಿಡ್ ಬರವಳ್ಳಿ ಆ ದೇವರನ್ನ ಪುದರ್ ಮೇಕಳು ದಪ್ಪಿರವಳ್ಳಿ ಬುಕ್ ಒಂದು ಎಂಜೇರು ಮಟ್ಟಣ್ಣ ಸರ್ ನೆಂಜನ ಮಂಡೇರು ಒನಸು ಈ ಬತ್ತದ ಒನಸು ಮಂತದ್ ಜರ ಅಲ್ಪ ಓಲ್ ಮಂತೀನೇ ಧನಿನೇಲಾಲ್ ಒನಸು ಮತ್ತೇರ ಅತ್ ಅನ್ನಪ್ಪದನ ಆ ಮಂಜುನಾಥನ ಪ್ರಸಾದನ ಮಂತದ್ ಒನಸು ಮಂತ್ ಬರ್ತೇರ ಅವು ಹೊರಿಯ ನಾವತ್ತು ಸಾವಿರ ಜನತ್ತವು ಕಾಲೆ ಧರ್ಮಸ್ಥಳದ ಗ್ರಾಮದ ಮಾತ್ರ ಅಲ್ಲತ್ತು ಪೂರ ದೇಶದಲ್ಲ ಒಳ್ಪೋಲ್ಪದ್ಲು ಬತ್ತದಲ್ಪ ಕಾಣಿಕೆ ಪಡ್ದು ಪರಕ್ಕೆ ಪಾಡ್ದು ಪೂರ ಪೋಪೀರಿ ಹಾ ಅಂಚೆ ಅಲ್ಲ ಅನ್ನದಾರ ನಿರಂತರ ಆಪಣೆ ಅವು ವಾ ದನಿನ ಬಜ್ಜೈ ಮಾರ್ತು ಬಾರ್ ಮಾರ್ದು ಅಕ್ಳು ಮಾತ್ರ ಬಿಸ್ನೆಸ್ ಕಾಸುಡು ಅಲ್ಲ ನೋಣಸು ಮನ್ಪಣ್ಣತ್ ಅಯ್ನ ಏರು ಅಡಲ್ತೆ ಮನ್ಪಿರ ಅಕ್ಲಕ್ ಕಸಡತ್ ಆಯ್ಕೆ ಆ ಕ್ಷೇತ್ರಕ್ಕೂ ಬರ್ಪಣ್ಣು ಹೊರವಾನದಿಡ್ ಮಾತೇರ್ಲ ಇನಿ ನಮ ಪೋಯ ಅಂದ್ರಲ್ಲ ರಡ್ಡ ಮಂತ್ ಬರ್ಪಣೆ ಆ ದೇವೇರೆ ನಾವ್ ಅಂಡಿಗೆ ಊರ್ ನಂಜ ಪತ್ತು ಭಕ್ತಾದಿನಗಳು ಪಾ ಕಾಸುದನ್ನು ನುಪ್ಪು ನಮ್ಮ ತಿಂದಪ್ಪ ನಂದು ದೇವೇರ್ನ ಪ್ರಸಾದ ಅಂದು ದೇವೇರ್ನ ನುಪ್ಪು ಪನ್ನಮ್ಮ ತಿಂದರ್ಪಣೆ ಐನು ಮೆಕ್ಲೆ ಪನ್ಮಣ ಯೋಗ್ಯತೆ ಜಿ ಇನಿಲ ನುಪ್ಪು ಇಪ್ಪು ಆ ನುಪ್ಪು ಇಪ್ಪುಣ ಏರ್ ನಾವು ಮಂಜುನಾಥ ಸ್ವಾಮಿನ ಪ್ರಸಾದ ಇಪ್ಪಣೆ ಬಂಜಿಡು ದನಿನವತ್ತು ಐನು ಮರಪ್ಪಂದಿಪ್ಪಾಡ್ ಮೆಕ್ಲು അഞ്ചണ്ട ആണി ഇപ്പുണകളിക്കുന്ന പൊണ്ണ ലൈപ്പ് പോ അപ്പ കണ്ണനിരുതി കുസുമാവതി ആ കുസുമാവതി സർക്കാര ഓടേ പോലെ കണ്ണു തോജുചാ ఏర్ న్యాయ వర్ పూజ నన్న దుంబు గెంచే బదుకుణ ప్రతి ఒరిగ్లో స్వతంత్ర ఉండత్త ఈ స్వతంత్ర నేనే బోంత్నమన జీవనొడదు ఒత్ జనత ఎడ బోడ్చే బండ ఇంజినక్ దాని అన్పోడు నేనే నమ్మ తీర్మాన అనుబోడు ఇంచిన దాణ నన్న మంత్పూడు అమ్మ మాత్తే తీర్మాన మంత్ అను నమ్మకుదుబు సాధి ఏత అక్కడ పర్కడ దేవదాయ దానే దానే బోడ్చ బోడ్చ బూరా పనిప ఎర్రే మెక్ మెక్ దని బంపర్కడ దేవీదా ಕಾದು ಕೊಂತು ಹಾ ಪರ್ಕಡಿ ವಿದಾಯಿ ಬೊಡೆನಾಥ ಏ ಬತ್ತದು ಆ ನಾ ಪರ್ಕಡಿ ಬತ್ತೊಂದು ಐ ಬೊಡೆನಾಥ್ ಇನ್ನೊಬ್ಬರ ಪಣೋಡು ಐ ಪುರಾ ಪಣ್ಣ ಮುಗಿತಿ ಲಾಸ್ಟ್ ಮಹೇಶ್ ಅಣ್ಣ ನನ್ನ ಮಗಲೆಲ್ಲ ಕೇಂದೇರು ಆಂಡು ಬುರಲಾ ಆ ಪುರಾ ತಾಂಡು ಅಪ್ಪಾಗ ಒಂಜಿ ಪೊಣ್ಣ ಮಿತ್ತು ಬೆಲೆ ಕೊರಿಯರ ತೀರಾಂಜನ ಯೋಗ್ಯತೆ ಜನಗಳ ಆ ಕ್ಷೇತ್ರದ ಜಾಗೆಡ್ ಉಂತರೆ ಉಂತಂಡ ಬಸ್ತ ಬಜೀ ದರಿದ್ರ ಆ ಕ್ಷೇತ್ರದ ಜಾಗ ಎಗ್ ಖಾರದ ಹಿಂಡ ಉಂಡತ ಅವು ಪವಿತ್ರಾವ್ ಅಂದ್ರೆ ಅಪವಿತ್ರವು ಅಂಚಿನ ದರಿದ್ರಂಚು ಪಣ್ಣೆಣ್ಣಕ್ಳು ಬೋಟ್ ಚೆನ್ನ ಪಣ್ಣಕ್ಳ ದರಿದ್ರ ನಕ್ಳು ಆ ಜಾಗ ಇಡ ಅಲ್ಪ ಒಳ್ಳೆ ಉಂಟು ಪಂಡ ಮುರಾಣಿ ಸೌಜನ್ಯ ನಮ್ಮಣ್ಣ ಅಲ್ಪಲ್ಲೆ ಪುಡಿ